ನೋಡು ಮಗಳೇ, ಲಂಬ ನೋಡು ಮಗಳೇ, ನೋಡು ಮಗಳೇ, ಸುಂದರ ಮಾಮವ್ರ ದಂಬ ನೋಡು. ಎಲ್ಲನೂ ಇವೆಲ್ಲ ನೋಡ್ಕೊಂಡ್ರೆ ನಮ್ಗೆ ಸಂಬಳ ಕೊಡ್ತಾರೆ. ನೋಡು ಮಗಳೇ, ನೋಡು.
ಒಂದ್ ಪುಟ್ಟೆ ಮಾವ ಬಂದಂತ ಈ ಕಡೆ ತಿರುಗಿಸ್ಬಿಟ್ಟ ನಿಮ್ಮ ಅಮ್ಮನ್ನ ನೀನು. ಮಾವ ಬಂದವನೆ ಅಂತೇಳಿ ಬಹಳ ಸೂಕ್ಷ್ಮ ಇದೆಯಲ್ಲ ನೀನು.
ಅಲ್ಲ ಕಣಲ್ಲ ಸುಂದ್ರ, ಗನ್ಗಿನ್ನೆಲ್ಲ ಹಿಡ್ಕೊಂಡಿದಂತಲ್ಲ, ಎಲ್ಲೋಯ್ತು ಗನ್ನು? ಏನೋ ಆಯ್ತು? ಕೊಟ್ಟುಬಿಟ್ಟೆನೋ ವಜ್ರಮುನಿಗೆ?
ಯಾಕ ಬ್ಯಾಕಕ್ಕೋ ಹೇಳ್ತೀನಿ ನೋಡಿ ಏನಾಯ್ತು ಅಂತೇಳಿ.
ಸುಂದ್ರ ಸುಂದ್ರ, ನಂಗೊಂದು ಕಿತ್ತ ಕೊಡೋ, ನಂಗೊಂದು ಕಿತ್ತ ಕೊಡೋ, ನಂಗೊಂದು ಕಿತ್ತ ಕೊಡೋ. ಈಗಂದು ಡಿಸ್ಕ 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 ಮಾಡಮ್ಮ, ಕೊಡೋ ಕೊಡೋ ಕೊಡೋ. ನೀನೇನೆಲ್ಲ ಈ ಸುಂದ್ರ ಕೆಟ್ಟಡ್ಕ ನನ್ಗ ಗನ್ ತಗೊಂಡು ಹೊಡಿಯಕ್ ಬಂದಿ, ನಾನೇನಾದ್ರು ಸತ್ಕಿತ್ರೇನೋ ಮಾಡ್ತಿ. ಏ ಸುಂದ್ರ, ಆ ಕಡೆ ಇಟ್ಕೊಳ್ಳೋ, ಆ ಕಡೆ ಇಟ್ಕೊಳ್ಳೋ. ಎಂಟಿಗೆ ಎಂಟಿಗೆ ಗನ್ ಹಿಡ್ಕೊಂಡು ನಿಂತಿದ್ದೇನೋ? ಏ ಮನೆಯಾಳ, ಎಂಟಿಗೆ ಗನ್ ಹಿಡ್ಕೊಂಡು ಸುಡ್ಬೇಕಂತ ಅನ್ಕೊಂಡು. ಅಯ್ಯೋ ಮನೆಯಾಳ, ನಿನ್ಗೆ ಯಾರು ಗನ್ ಕೊಟ್ಟವ್ರು? ಯಾರು ಪರ್ಮಿಷನ್ ಕೊಟ್ಟವ್ರು? ಯಾರ್ದು ಇದು ಗನ್ನು? ಅಯ್ಯೋ ಮನೆಯಾಳ ನನ್ನ ಮಗನೇ.
ಮೇಡಮ್, ನೀ ನೀವಾ ನೀವ್ ಯಾವಾಗ ಬಂದ್ರಿ? ನಂಗೆ ಗೊತ್ತಾಗ್ಲಿಲ್ಲ. ನೀವು ಪಾಪ ಪೊಲೀಸ?
ಅಲ್ಲ ಕಣಲ್ಲ ಸುಂದ್ರ, ಪೊಲೀಸ್ ಹತ್ರ ಹೋಗ್ಬಿಟ್ಟು ನೀ ಪೊಲೀಸ್ ಅಂತ ಕೇಳ್ತಿದ್ಯಲ್ಲ. ಅಯ್ಯೋ ಹುಚ್ಚ ನನ್ನ ಮಗನೇ, ಪೊಲೀಸ್ ಕಣವರು, ಅಷ್ಟು ಗೊತ್ತಾಗ್ತಿಲ್ವೇನೋ? ಪೊಲೀಸ್ ಕಣ ಸುಂದ್ರ, ಯಾವ ಥರ ಕೇಳ್ತಿದ್ಯಾ ನೋಡು ನೀವು ಪೊಲೀಸ ಅಂತೇಳಿ. ಮೇಡಮ್ ಮೇಡಮ್, ಎಡ್ತಿನೇ ಕೊಲ್ಲಕ್ ಬಂದಿದೆ, ಎಡ್ತಿನೇ ಕೊಲ್ಲಕ್ ಬಂದಿದೆ ಇವನು.
ಅಲ್ಲ, ನಾನು ಆ ಕಡೆ ತಿರ್ಕೊಂಡ್ರೆ ಗನ್ನ ಆ ಕಡೆ ತಿರ್ಕೊಳಕಿಲ್ವ? ಗನ್ ನಿನ್ನ ಆ ಕಡೆ ತಿರ್ಕೊಳುತ್ತ? ನಾನು ಆ ಕಡೆ ತಿರ್ಕೊಂಡೆ, ಗನ್ನೇನು ಕೇಳ್ತಾಳೆ ಕೊಡುಮ ಅಂತೇಳಿ. ಈಕೆ ಏನು ನಾನು ಸೂಟ್ ಮಾಡ್ತಾನೆ ಎಂಬುದು ಜೋರಕ್ಕೆ ಹೋಗ್ಬಿಟ್ಲು. ಈ ಅಮ್ಮ ಎತ್ತ ಕೊಯ್ತಿದ್ಲ ಕಾಣೆ ಬಂದ್ಬಿಟ್ಲಲ್ಲ ಈಕೆ ಮನೆಯಾಳಿ. ಏನ್ ಮಾಡೋದು? ನಿಮ್ಮ ಅಮ್ಮನ್ ಮೆಂಡ್ರು ಕೊಡ್ತಾಳೆ, ನಾನು ನಿನ್ನ ಕೊಲ್ಲಕ್ ಬಂದೀನಿ. ಸುಳ್ಗಿಳ್ಳು ಹೇಳಿ ಅಂದ್ರೆ ನೋಡು, ನೀನು ಕೊಂದಾಗ್ಬಿಡ್ತೀನಿ ಇವತ್ತು. ಗನ್ ತಗೊಂಡ್ ಕೊಳ್ಳೋದಲ್ಲ, ಮ್ಯಾಟ್ರೈಸ್ ಕೊಂದ್ಬಿಡ್ತೀನಿ ನಾನು. ಏನಾರು ಸುಳ್ಗಿಳ್ಳು ಹೇಳಿ ಅಂದ್ರೆ ನಾನು ನಿನ್ನ ಕೊಲ್ಲೋದು, ರಾಣಿ ಥರ ನೋಡ್ಕೊಳಕತ್ತೀನಿ. ನನ್ಗೆ ಹೇಳ್ತಿ ಹಿಂಗ?
ನೋಡ್ರಿ ಮೇಡಮ್ ಅವ್ರ, ನೋಡ್ರಿ ಮೇಡಮ್ ಅವ್ರ, ನಿಮ್ಮ ಮುಂದೆನೆ ಕೊಲ್ತೀನಿ ಅಂತ ಹೆಂಗನಕತ್ತಾನ. ನನ್ನ ಗಂಡ ನನ್ನ ಕೊಲ್ಲಕ ಬಂದ್ರ ಬರ ಬಂದತ್ತು ಆಗಂತಕಂದ ನನ್ನ ಕೊಲ್ಲಕ ಬಂದಾನ. ನಂಗೆ ಅಳು ಬತ್ತೈತಿ ಮೇಡಮ್ ಅವ್ರ, ನನ್ಗೆ ಅಳು ಬತ್ತೈತಿ.
ಅದೇನೋ ಅಂತಾರಲ್ಲ, ಹಳೆಯ ಕಡೆ ತಗೊಂಡು ನನ್ನ ಕಡೆ ನಾನೇ ಹೊಡ್ಕೊಂಡಂಗಾಯ್ತು ಅಂದ್ರೆ ಇದೆಯೇ. ಪೊಲೀಸವ್ರ ಮುಂದೆ ಕೊಂದ್ಬಿಡ್ತೀನಿ ಅಂತ ಅಂದೆ, ಇವಳು ಅದನ್ನೇ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಲು. ನಾನು ಇವಳು ಕೊಲ್ಲೋದು, ಇವಳೇ ಬೇಕಾ ನಾನು ಕೊಲ್ಲುವಂಗ ಅವಳೆ. ಹ್ಞೂ ನಾವೇನಾರು ಹೇಳಿದ್ ಮತ್ತೆ ಕೇಳಿಲ್ಲ ಅಂದ್ರೆ ನನ್ನ ಕತೆ ಮುಗೀತಷ್ಟೇ.
ನಡಿಯೋ ನಡಿಯೋ, ಟೇಷನ್ ತಗ ರಾಗಿ ಮುದ್ದೆ ಮುಗಿಸ್ ಮುರಿಸ್ತೀನಿ ನಡಿ. ಹ್ಞೂ ಖಾರದ ಪುಡಿ ಅನ್ನ ಇಕ್ಕಿ ನಿಂಗ. ಹಾಂ, ರಾಗಿ ಮುದ್ದೆ ಮುರಿಸ್ತೀನಿ ನಡಿ. ಒಣ ರೊಟ್ಟಿ ಒಣ ರೊಟ್ಟಿ ಕೊಡ್ತೀನಿ ನಡಿ ನಿನ್ಗೆ. ಒಣ ರೊಟ್ಟಿ ತಿನ್ಬೇಕು ನೀನು. ಹ್ಞೂ ಜೈಲಾಗ ನಿನಗೆ ಮಾಡ್ತೀನಿ ನಡಿ.
ಎಲ್ಮೆಂಟ್ರಿ ಮಕ್ಳೆ ಬಾರ, ನಿನ್ಗೈತೆ ಅಟ್ಟಿ ಅಕ್ಕ. ಹ್ಞೂ ನನ್ನ ಪೊಲೀಸರ ಹತ್ರ ಹಿಡ್ಕೊಡಕ್ ನೋಡ್ತಿ, ಬಾ ಬಾ ಬಾ, ನಿನ್ಗೈತೆ.
ಅಯ್ಯೋ ರೀ ರೀ ರೀ, ತಮಾಷೆ ಮಾಡಿದ್ದು, ನಿಂತ್ಕೊಳ್ರಿ ನಿಂತ್ಕೊಳ್ರಿ, ಓಡ್ಬೇಡ ನಿಂತ್ಕೊಳ್ರಿ ರೀ. ನಾನು ನಿನ್ನ ನೆಂಟ್ರು ಕಾವ್ಯ ರೀ, ನಾನು ಹಂಗೆ ಮಾತಾಡ್ತೀನಿ ರೀ. ನಿಂತ್ಕೊಳ್ರಿ ನಿಂತ್ಕೊಳ್ರಿ ರೀ ರೀ ರೀ. ಅಲ್ಲ, ಇವುಗಳೇನ ಇಂಥ ವಿಚಾರದಾಗ ತಮಾಷೆ ಮಾಡ್ತಾರೆ, ಗನ್ಗಳ ವಿಚಾರದಾಗ, ಹಾಂ ಸಾಯೋ ವಿಚಾರದ್ರಾಗ. ಯಪ್ಪ, ಆಮ್ಯಾಗ ನೂರು ಮಂದಿ ಮುಂದೆ ಹೇಳಿದ್ರು ನಂಬಕ್ಕಿಲ್ಲ ನೋಡ. ಯಾವ ಟೈಮಾಗ ಯಾವ್ಯಾವ ತಮಾಷೆ ಮಾಡ್ಬೇಕು ಅವನ ಮಾಡ್ಬೇಕು, ಇಲ್ಲ ಅಂದ್ರೆ ತಮಾಷೆ ಹೋಗಿ ಅಮಾಸೆನ ಆಗೋದು. ಸರಿ ಮೇಡಮ್, ನನ್ನ ಗಂಡನ ಸಮಾಧಾನ ಮಾಡ್ಬೇಕು. ನಾನು ಹೋಯ್ತೀನಿ ಹೋಯ್ತೀನಿ. ನನ್ನ ಗಂಡ ಇಲ್ಲ ಅಂದ್ರೆ ನನ್ನ ಮ್ಯಾಕ್ ಕೋಪ ಮಾಡ್ಕೊಬಿಡ್ತಾನೆ ಮೇಡಮರ. ಅದಕ್ಕೆ ನನ್ನ ಗಂಡಂಗೆ ಸಮಾಧಾನ ಮಾಡಿ ಬರ್ತೀನಿ ಮೇಡಮರ. ಏನಮ್ಮ ಪೊಲೀಸ್ ಬಟ್ಟೆ ಹಾಕಿದ, ಇಲ್ಲಾಂದ್ರೆ ಜೋಕರ್ ಬಟ್ಟೆ ಹಾಕಿದ ನಾನು? ಹಾಂ, ನನ್ನ ಯಾಮರ್ಸಕ್ ನೋಡ್ತೀರಿ? ನನ್ನೇನು ಜೋಕರ್ ಅನ್ಕೊಂಡಿರಿ? ಅಯ್ಯ, ಈ ನೋಡು, ನಿನ್ನ ಇದಾಗಂತ ಸೂಟ್ ಮಾಡ್ಬಿಡ್ತೀನಿ ನಾನು. ನಿನ್ನ ಗಂಡ ನಿನಗೆ ಸೂಟ್ ಮಾಡಿದ್ದಲ್ಲ ಮತ್ತೀನಿ ಅಂದಿದ್ದಲ್ಲ, ನಾನು ರಿಯಲ್ ಆಗಿ ಸೂಟ್ ಮಾಡ್ಬಿಡ್ತೀನಿ. ಸತ್ತೋಗ್ಬೇಕು ಒಂದಕ್ಕಿಂತ ನೀನು ನಾಟಕ ಮಾಡ್ತೀನಿ ನನ್ನ ಹತ್ರ? ನೀನು ಗನ್ ಹಿಡ್ಕೊಳ್ಳೋದು ಅಲ್ದ ನಿನ್ನ ಗಂಡ ಹಿಡ್ಕೊಂಡಾನ ನಿನ್ಗ ಅಂತಂದ್ರೆ ನಿಮ್ಮ ಮೇಡಮ್ ನಾನು ಸುಟ್ ಬಿಡ್ತಾನೆ ಅಂದ್ಬಿಟ್ಟು ಇವಾಗ ತಮಾಷೆ ಮಾಡಿದೆ ಅಂತ. ತಮಾಷೆ ಯಾವ್ದು ತಮಾಷೆ ಯಾವ್ದು ಅಂತ ಗೊತ್ತಾಗಿಲ್ಲ. ಗೊತ್ತಿಲ್ಲ ಮೇಡಮರ, ಇದು ಪೊಲೀಸ್ ಬಟ್ಟೆ ಅಂತ ಅನ್ಸಕತ್ತಿಲ್ಲ. ಹ್ಞೂ ನೀವು ಜುಟ್ ಬಿಟ್ರೆ ನೋಡಿದ್ರೆ ನೀವು ಪೊಲೀಸ್ ಬಟ್ಟೆ ಹಾಕಿದ್ರೆ ಜೋಕರಂಗೆ ಕಾಣ್ತಿದ್ರಿ ಮೇಡಮ್ ಅವರೇ.
ಇಷ್ಟ ಆಯ್ತು ಕನಕ. ಹ್ಞೂ, ನನ್ನ ಹೆಂಡ್ರು ಯಪ್ಪ ಬರೀ ಕಾಮಿಡಿ ಮಾಡಕ ನಿಂತ್ಬಿಟ್ಟಿರ್ತಾಳೆ ಅವಳು. ನಾನಂದ್ರೆ ನನಗಿಂತ ಹೆಚ್ಚಾಗ್ಬಿಟ್ಟವಳೆ ಕನಕೋ ಯಪ್ಪ. ಅವಳು ಸವಾಸ ನಂಗೆ ಸಾಕು ಅಲ್ಲೇ ಅನ್ನೋ ಮಟ್ಟಕ್ಕೆ ಆಗೈತಿ.
ಮಮ್ಮಮ್ಮ ಮಮ್ಮಮ್ಮ ಮಮ್ಮ ಮಮ್ಮಮ್ಮ.
ಒನ್ ಒನ್ ನನ್ನ ಮಾಮ ಮಾಮ ಅಂತಿದ್ದಿ, ಎತ್ಕೊಂಡು ನಿಂಗೆ ತಿಂಡಿ ಕೊಡಿಸ್ಬೇಕು ನಾನು. ನಿಂಗೆ ತಿಂಡಿ ಕೊಡಿಸ್ಬೇಕು, ಒಂದ್ ತಿಂಡಿ ಹೋಗ್ಬೇಕು ಬಂಗಾರಿ. ಬಾ ಬಾ ಬಾ, ಕೊಡಿಸ್ಕೋಬೇಕು, ಕರ್ಕೊಬತ್ತೀನಿ, ಬಾ ಬಾ ಬಾ. ಓನ ನನ್ನ ಹತ್ರ ಬಂದ ತಕ್ಷಣ ನಗ್ತಿ. ನಿಮ್ಮ ಮಾವ ನನ್ನ, ನಿಮ್ಮ ಮಾವ ನನ್ನ, ಮುದ್ದು ಬಂಗಾರಿ, ನಿಮ್ಮ ಮಾವ ನನ್ನ, ನಿಮ್ಮ ಸುಂದರ ಮಾಮ. I I I, ನಗದ್ ನೋಡು ನಗದು, ಅಲ್ಲೆಲ್ಲ ಕಾಣಿಸ್ತವೆ ಎಲ್ಬಿರಿಗ.
ಹ್ಞೂ ಕಣ ಸುಂದ್ರ, ಕಾಣಿಸಲ್ಲ ಕನ್ವರ್ಸುತ್ತ. ಮಮ್ಮ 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 ಅತ್ತತ್ತತ್ತೆ ಅತ್ತತ್ತತ್ತೆ. ಅದು ಅತ್ತೆನ ಕೊರಕಿಲ್ಲಲ್ಲ, ಅತ್ತತ್ತತ್ತೆ. ಹ್ಮ್ ಏಟ್ ಚಂದ ಅಂತಳ ಗೊತ್ತಾ? ಅಯ್ಯಪ್ಪ, ನನಗಂತೂ ಇವಳ ಜೊತೆ ಆಡಿ ಆಡಿನ ಸಾಕಾಗ್ಬಿಡುತ್ತೆ. ಅವನೇನ್ ಮಾಡಕತ್ತ ನಮಗ ನಿಮ್ಮ ಮಟ್ಟಿಗೆ ಕರ್ಕೋದಲ್ಲ.
ನಂಗಂತೂ ಅಂತ ಮಕ್ಳು ಭಾಳ ಇಷ್ಟ ಕಣಕ. ಅದಕ್ಕೆ ನಿನ್ನ ಮಕ್ಳನ್ನೇ ಭಾಳ ಎತ್ಕೊಂಡು ಮುದ್ದಾಡೋದು. ಯಾಕಂದ್ರೆ ಅವನಂತೂ ಮರಿಕಂಟಿ ಹೆಂಗೆ ಆಡ್ತಾನೆ ಗೊತ್ತೇನ? ಒಳಕ ಬಂದ್ಬಿಟ್ಟು ನಮ್ಮವ್ವ ಸರಿ ಬೆಳಗ್ಗೆ ಆಯ್ತಿದ್ದಂಗೆ ಲೋ ಹೋಗಲ್ಲ, ಕರ್ಕೊಬರಲ್ಲ, ಆ ಮುಗಿಗೆ ಉಪ್ಪಿಟ್ಟು ತಿನ್ಸುಮ್ಮ, ಪಲಾವ್ ತಿನ್ಸುಮ್ಮ, ಚಿತ್ರಾನ್ನ ತಿನ್ಸುಮ್ಮ, ಇಡ್ಲಿ ತಿನ್ಸುಮ್ಮ, ದೋಸೆ ತಿನ್ಸುಮ್ಮ ಅಂದ್ಬಿಟ್ಟು ಓಡ್ಬಿಡ್ತಾಳ. ಇವಳನ್ನ ಕರ್ಕೋಕೆ ಇಷ್ಟ. ಈಕೆ ಏನು ಮಾಡ್ತಾಳೆ? ನಾನಿದ್ರೆ ಮಾತ್ರ ಆಡ್ತಾಳೆ, ಇಲ್ಲ ಅಂದ್ರೆ ಹಿ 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 ಅಂತ ಕೂತ್ಬಿಡ್ತಾಳೆ. ನಾನು ಕಾವ್ಯ ಇಬ್ಬರೇ ಇರ್ಬೇಕು ಈಗ. ನಮ್ಮ ಅವ್ವನ ಪಟ್ಟ ಸೇರೋಳು. ಅವನು ಮಾತ್ರ ನಮ್ಮ ಅವ್ವನ್ ಬಿಟ್ಟು ಕೆಳಕ್ಕೆ ಇಳಿಯೋಲ್ನು.
ಹೆಂಗೋ ಕಣ ಸುಂದ್ರ, ನೀವೆಲ್ಲ ಸಿಕ್ಕಿದ್ಕೆ ನನ್ಗೊಂದು ಕುಟುಂಬ ಅಂತ ಸಿಕ್ತು. ನಮ್ಮ ಲಕ್ಷ್ಮಿ ಅಚ್ಚಿ ಅಕ್ಕ ಮತ್ತೆ ನಮ್ಮ ರೆಡ್ಡಿ ಬಾವ, ಪ್ರತಿಯೊಬ್ರು ಅಷ್ಟೇ ನನಗೆ ಬಾವ ಅನ್ನ ಅಕ್ಕ ಅನ್ನೋದ್ಕಿಂತ ಎಲ್ಲ ನನ್ನ ಸಂಬಂಧಿಕರು. ದೂರ ದೂರ ಸಂಬಂಧ ಅಂತ ಯಾವುದೂ ಇಲ್ಲ, ಎಲ್ಲ ಹತ್ರದವರೇ ಅಂತ ಅನ್ಸ್ತೈತೆ ನೋಡು. ಇವಾಗ ನಮ್ಮ ಪುಷ್ಪ ನಮ್ಮನೆ ಒಳಗೆ, ಹಾ ಇವಾಗ ಅವಳು ಈಗಲೇ ಸಿಕ್ಲಿ, ಅವಳು ನಮ್ಮನೆ ಹುಡುಗಿನೇ ತಾನೆ. ಆದ್ರೆ ಒಂದಿನ ಕಾರ್ ಹೊತ್ತಿಗೆ ಅಂತ ಮಾತಾಡ್ತಾಳ? ಅವ್ರಿಗೆ ಎಷ್ಟೈತಿ ಇವಾಗ ಅವ್ರವ್ರದ್ದು ಅವ್ರವ್ರಿಗೆ ಹೆಚ್ಚು. ಯಾರಾದ್ರೂ ಅಷ್ಟೇನೆ, ಸಂಬಂಧಿಕರು ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ. ಬೇಕಾದ್ರೆ ಬಂಧು ಬಳಗ, ನೆರೆ ಹೊರೆಯವರು, ಅಕ್ಕಪಕ್ಕದವ್ರು ಐತಾರೆ ಹೊರತು ಸಂಬಂಧಿಕರು ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ.
ಬುಡಕ, ನಾನು ನಿನ್ನ ತಮ್ಮನೇ ಅಂತ ತಿಳ್ಕೊಳಕ. ನಿನ್ಗೆ ಯಾವುದೇ ಥರ ಕಷ್ಟ ಬರ್ದಂಗೆ ನಾನು ನೋಡ್ಕೊಂತೀನಿ ಬುಡಕ. ನಿನ್ನ ತಮ್ಮ ಒಬ್ಬ ಇದ್ರೆ ಹೆಂಗೆ ನೋಡ್ಕೊಂತಿದ್ದೋ ಹಂಗ ನೋಡ್ಕೊಂತೀನಿ. ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ ಕಣಕ. ನಿನ್ನ ತಮ್ಮ ಇಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡ. ನಾನು ಊರ್ಗೌಡ್ನಾಗಿರೋದಕ್ಕೂ ನನಗೆ ನನಗೊಂದು ಧೈರ್ಯ ಇರುತ್ತೆ, ನಾನು ಒಬ್ರಿಗೆ ಒಳ್ಳೇದು ಮಾಡಿದೆ ಅಂತೇಳಿ. ನಾನು ಯಾವತ್ತೂ ಕೆಟ್ಟದ್ದು ಯಾರಿಗೂ ಮಾಡೋಕ್ಕಿಲ್ಲ ಕಣಕ.
ಮಮ್ಮ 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 ಲಲಲಲಲ.
ಇರಕಯ್ಯ, ಹೋಗಿ ತಿಂಡಿ ಕೊಡ್ಸ್ಕೊಬತ್ತೀನಿ. ನಿನ್ನ ಮಗಳು ಮಮ್ಮ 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 ಅಂತಾನೆ ಅವಳೆ. ಇರು ಇರು ಇರು, ಕರ್ಕೊಯ್ತೀನಿ. ಇರೇ ಸುಬ್ಬಿ, ಕರ್ಕೊಯ್ತೀನಿ ನಾ. ಇರು ಇರು ಇರು.
ನಿಮ್ಮಂತ ತಮ್ಮ, ನಿಮ್ಮಂತ ಫ್ಯಾಮಿಲಿ ಸಿಕ್ಕಿದ್ ನಾನೇ ಪುಣ್ಯವಂತೆ.
ಆಹಾ, ಚಂದುಳೆ ಚಲುವೆ ಇಲ್ಲೇ ನಿಂತವಳೆ. ಊರ್ ಮಂದಿ ಎಲ್ಲ ಈಕಿನ ಆಡ್ಕೊಂಡು ನಗಿಬೇಕು, ಹ್ಞೂ ಊರ್ಗೌಡನ ಜೊತೆ ಮಕ್ಕಂದಿರ್ತಾಳ ಅಂತೇಳಿ. ಓ, ಏನಿಲ್ಲ, ಊ ಮನೆ ಒಳಗೆ ಹೋಗಿ ಹಿಂಗೆ ಬಂದ್ರೆ ಸಾಕು, ಇವಳ ಜೊತೆಕಿತ್ತು ಊರ್ ಮಂದಿ ಒಬ್ಬರು ನೋಡಿದ್ರೆ ಸಾಕು, ಇವಳ ಕತೆ ಮುಗೀತು.
ಓ, ಎಮ್ಮೆಗಳಿಗೆ ನೀರು ಕುಡಿಸ್ಬೇಕು. ಹ್ಮ್ ಒಳಗಡೆ ಐತಿ, ತಗೊಂಬರ್ತೀನಿ.
ಅಲ್ಲ, ಇದೇನು ನಡೀತೈತೆ ಇಲ್ಲಿ? ಹಾ, ನೇಹ ಒಳಕ್ ಹೋದ್ರೆ ಇವನು ಒಳಕ್ ಹೋಯ್ತವನೆ. ಕದ್ದು ಮುಚ್ಚಿ ಆಟ ಆಡಕತ್ತಾರೇನೋ ಇವರು. ಒಬ್ಬೊಬ್ಬೊಬ್ಬ, ಹೆಂಗೈತಿ ಜೀವನ? ಹಾ, ಏನೋ ಮಾಡ್ತಾವ್ರಲ್ಲ ಇವರು. ಎಲ್ಲಾರನ್ನೂ ಕರೆಸ್ತೀನಿ ಇರು, ಊರ್ ಮಂದಿ ಎಲ್ಲನೂ. ಏನು ಮಾಡ್ತಾರೆ ಗೊತ್ತಾಗುತ್ತೆ ಇವರು. ಒಬ್ಬೊಬ್ಬ, ಇವನು ಒಳಕ್ ಹೋಗ್ಬಿಟ್ಟ. ಅಯ್ಯೋ, ಏನು ಮಾಡ್ತಾವ್ರೆ ಇವ್ರಿಬ್ರು? ಹಾ, ಸುಂದರ ನೋಡಿದ್ರೆ ಎಮ್ಮೆ ಹಸುನ ಆಕ್ಳ ಸಾಕ್ಲಿ ಅಂದ್ಬಿಟ್ಟು ಈಕಿನ ಇಲ್ಲೂ ಕರ್ಕೊಂಬಂದ್ಬಿಟ್ಟವನೆ. ಊರ್ವರ್ಗೈತಿ ಇದು ಮನೆ ಅನ್ಬಿಟ್ಟು ಗೌಡನ ಮಗನ ಕರ್ಕತ್ತಾಳೇನ ಇವಕ್ಕಿ. ಒಬ್ಬೊಬ್ಬ, ಈ ನೇಹುನ ಒಳ್ಳೆ ಅನ್ಕೊಂಬಿಟ್ಟಿದೆ ಕಣ. ಅಯ್ಯೋ ಮಾರಯ್ಯ, ಬಾಗ್ಲುವೆ ಜೋರ ಕೊಚ್ಚುದ್ನಲ್ಲಪ್ಪ ಇವನು. ಏನೋ ಮಾಡ್ತಾವ್ರೆ ಕಣ. ಊರವ್ರನ್ನೆಲ್ಲ ಓಡೋ ಕರ್ಕೊಂಬತ್ತೀನಿ. ಇವ್ರಿಬ್ರು ಛತ್ರಿ ಬಿಲ್ಲಿರವ್ರೆ. ಅಬ್ಬೊಬ್ಬೊಬ್ಬೊಬ್ಬ.
ನಾನು ಇಂಥ ಕೆಲಸ ಮಾಡ್ತೀನಿ ಅಂತ ಅನ್ಕೊಂಡೆ ಇದ್ದಿಲ್ಲ. ನನ್ಗೆ ಗೌಡನ ಜೊತೆ ಸಂಬಂಧ ಇದ್ದಿರತ್ಕ ಮದುವೆಗೆ ಮುಂಚೆ ಒಂದು ಮಗಿನೇರಕತ್ತಾನೆ. ಇಂಥ ಸಂಬಂಧ ಬೇಕಾ? ಮದುವೆ ಆಗದಂತೆ ಒಂದು ಮಗಿನೇರ ಸಂಬಂಧ ನನಗೆ ಬೇಡ. ನೋಡಿದವ್ರು ಆಡ್ಕೊಂಡು ನಗಿತಾರ, ಏನಂತ ನಗಿತಾರ. ಅಯ್ಯೋ ನೋಡು ಈ ಜಲ್ಜವ ಗೌಡನ ಜೊತೆಗೆ ಮಲಗಿದ್ಲು ಅಂತ ಈ ಊರಾಗೆಲ್ಲ ಒಪ್ಸವ್ರ. ಇವಾಗ ಏನಾರು ಅವ್ರ ಮನೆಯವ್ರು ಒಪ್ಕೊಳ್ಳಿಲ್ಲ, ನಾನು ಸೇರಿಸ್ಕೊಳ್ಳಿಲ್ಲ ಅಂದ್ರೆ ಬಿಡ್ತಾರ. ಮೂರು ದಿನ ಆಯಿತು, ಒಂದು ವಾರ ಆಯಿತು ಸರಿಯಾಗಿ ಊಟ ಮಾಡ್ದಂಗೆ. ಅವ್ರ ಇವ್ರ ಹತ್ರ ಕೇಳಿ ಕೇಳಿ ಅವ್ರ ಇವ್ರ ಇಟ್ಕೊಟ್ರು. ನನ್ನ ಕೈಲಿ ಇನ್ನೂ ಬದುಕಕ್ಕಾಗಕ್ಕಿಲ್ಲ, ನನ್ನ ಮಗುನ ನಾನು ಸಾಕೊಳಕ್ಕಾಗಕ್ಕಿಲ್ಲ, ನಾನೆಲ್ಲ ಬಿಸ್ ಸತ್ತೋಗ್ಬಿಡ್ತೀನಿ. ನಾನು ಬದುಕಿರಬಾರ್ದು, ನಾನು ಯಾವುದೇ ಕಾರಣಕ್ಕೂ ಬದುಕಿರಬಾರ್ದು. ನಾನು ಬದುಕಿ ಯಾರು ತಾನೇ ಪ್ರಯೋಜನ ಐತಿ? ಹಾಂ, ಇಂಥವೆಲ್ಲ ಮಾಡಿ ಯಾರು ತಾನೇ ಬದುಕಬೇಕು? ಬದುಕಕ್ಕೆ ಹೋಗ್ಬಾರ್ದು. ನಂತರ ಹೆಣ್ಮಕ್ಳು ಯಾರು ಹುಟ್ಟಬಾರ್ದು. ಹ್ಞೂ, ದುಡ್ಡು ನಸೆಗೆ ಮರಳು ಮಾಗಿ ಮದುವೆ ಆಗದಂಗ ಒಂದು ಮಗಿನ ಹೊಟ್ಟೆವಾಗಿ ಇಟ್ಕೊಂಡು ಹೆಣ್ಮಕ್ಳು ಬದುಕಬಾರ್ದು, ಬದುಕಬಾರ್ದು.
ಅಯ್ಯೋ ಅಯ್ಯೋ, ಇದ್ಯಾರೋ ನೀರು ಗಾರ್ತಿರೋರು? ಯಾರೋ ನೀರು ಬೀಳ್ತಿರಂಗವ್ರೆ, ಕೆಂಪು ಸೀರೆಯವರು ಯಾರಿದು? ಇರು ಹತ್ರ ಹೋಗಿ ನೋಡು ಮತ್ತೆ. ನಾನೇನೋ ಇರು ಪಂಪ್ಸೆಟ್ ಹೊಡ್ಕೊಂಬ ಬಾವಿಯಾಗ ಅಂತಂದ್ರ, ಆ ಬ್ಯಾಸ್ಗೆ ಎಲ್ಲ ನೀರು ಬಾವಿಯಾಗವ ಹೊಡ್ಕೊಂಬ ಅಂತಂದ್ರೆ ಇದ್ಯಾರು ಹಿಂಗ್ ಬೀಳ್ತವ್ರ? ಅಯ್ಯೋ, ಈಕೆ ನೀರು ಬಿದ್ದಿರೋದು ನೋಡಿದ್ರೆ ಜಲ್ಸ ಹೋಗೋಣ ಕೇಳ್ತಾಳ. ಈಕಿನ ಬಿದ್ದಿರೋದು. ಅಯ್ಯೋ, ನಂಗೆ ಬೇರೆ ಈಜು ಬರಕಿಲ್ಲಲ್ಲಪ್ಪ, ನಾನು ಭಾಳ ಈಜು ಹೊಡ್ದನಲ್ಲ. ಬೇಕಾದ್ರೆ ಬಾವಿ ಕೆರೆ ಕಟ್ಟೆಯಾಗ ಹೊಡಿತೀನಿ, ಬಾವಿಯಾಗ ಬರಕಿಲ್ಲಲ್ಲಪ್ಪ. ಸುತ್ತ ಮೆಟ್ಲುಗಳು ಬೇರೆ ಸರಿಯಾಗಿಲ್ಲ, ಅವಾಗಿ ಒವ್ವೆ ಅಂತಾರ. ಇದ್ರೊಳಗೆ ಹೆಂಗಪ್ಪ ಇಳಿದು? ಅಯ್ಯೋ, ಯಾರು ಕಾಪಾಡಿ ಕಾಪಾಡಿ, ಜಲ್ಜವ ನೀರಾಕ್ ಬಿದ್ದಾಳ, ಕಾಪಾಡಿ ಕಾಪಾಡಿ.
ನನ್ನ ಯಾರು ಕಾಪಾಡಕ್ ಹೋಗ್ಬೇಡಿ, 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 ಯಾರು ಕಾಪಾಡಬೇಡಿ, ಕಾಪಾಡಬೇಡಿ. ನಾನು ಸಾಯ್ಬೇಕು, ನಾನೇ ಸಾಯ್ಬೇಕು, ನಾನೇ ಸಾಯ್ಬೇಕು.
ಅಯ್ಯೋ ಭಗವಂತ, ಈ ಅಮ್ಮ ಎಲ್ಲೋದ್ಲಪ್ಪ? ಕಾಪಾಡ್ಬೇಡಿ ಕಾಪಾಡ್ಬೇಡಿ ಅಂದ್ಬಿಟ್ಟು ಏನು ಸತ್ಕಿತ್ತು ಹೋಗ್ಬಿಟ್ಲ ಹೆಂಗ? ಯಾರು ಕಾಪಾಡ್ರೋ ಕಾಪಾಡ್ರೋ, ಊರಾಗ ಯಾರಿದ್ರ ಬಂದ್ರು? ಅಯ್ಯೋ, ಈ ಕಾವಲಿ ಹತ್ರಕ್ಕೆ ಬಂದ್ರು. ಅಯ್ಯೋ ಭಗವಂತ, ಇದು ಯಾರು ಸತ್ಕಿತ್ತೋತ್ರೋ ಹೆಂಗ? ಜಲ್ಜವನ ಇಲ್ಲ ಅಂದ್ರೆ ಜಯಮನ, ಅಕ್ಕ ತಂಗಿರು ಇಬ್ರು ಒಂದತ್ರ ಅವ್ರ. ಚಸ್ಮಾ ಹಾಕೊಂಡ ಅಂದ್ರ ಜಲ್ಜವನ ಇರ್ಬೇಕು. ಈಕಿ ಏನು ಸತ್ಕಿತ್ತು ಹೋಗ್ಬಿಡ್ದಳ. ಬಂದ್ರೋ ಬಂದ್ರೋ, ಯಾರು ಕಾಪಾಡ್ರೋ, ಈ ನೀರಾಕಂತ್ರ ನನಗಂತೂ ಮೊದ್ಲಾಗ ಈಜಕ್ ಬರಕಿಲ್ಲ, ಬರ್ರೋ ಬರ್ರೋ.
ಏನ್ ಮಾವ, ಬಾವಿ ಒಳಗೆ ಏನಾರು ತ್ರಿಪುರ ಸುಂದ್ರಿ ಬಂದವಳ? ಯಾರು ಬಂದವಳ? ಹೆಂಗ್ ನೋಡ್ಕೊಂಡು ನಿಂತಿಯಲ್ಲ ಮಾವ? ಯಾರು ಬಂದವ್ರು? ಯಾವ ಥರ ಬಗ್ಗೆ ಬಗ್ಗೆ ನೋಡ್ತಿದ್ದಿ? ಏನಾಯ್ತು?
ಅಯ್ಯೋ ಅದು ಅದು ಅಲ್ಲಿ ಅಲ್ಲಿ ನೋಡು, ಪ್ರೀತಿ ಪ್ರೀತಿ ಅಲ್ಲಿ ನೋಡು, ಜಲ್ಜವ ಏನೋ ಬಾವಿಯಾಗ ಬೀಳ್ತಾಳ, ಬಾವಿಯಾಗ ಬೀಳ್ತಾಳ ಕಣೆ. ಆಕೆ ಸತ್ಕಿತ್ತೋಗ್ಬಿಟ್ಲ ನೋಡೆ, ನಿನ್ಗೆ ಈಜು ಬರುತ್ತಲ್ಲ, ಆರೆ ಆರೆ.
ನೀನೇನ್ ಮಾವ ಆಯಮ್ಮ ಯಾಕ ಬಾವಿ ಯಾಕೆ ಕರ್ತಾಳ? ಅವಳಿಗೇನು ಹುಚ್ಚೇನ ಆರಕ್ಕ? ಹಾಂ, ಆಕೆ ಆರ್ತಾಳೆ ಅಂತ ಹೇಳ್ತೀಯಲ್ಲ ಮಮ್ಮ. ಹಾಂ, ಅವಳಿಗೇನೋ ರುಚಿಗೆ ಚಿಡ್ದೈತ, ಸುಮ್ಕಿರು ಮಮ್ಮ.
ಅಯ್ಯ, ನಿನ್ ಮುಸುಡಿಗ ಸ್ಟಾಕ್ ಅಲ್ಲಿ ನೋಡೆ, ಬಾವಿಯ ಕಿಣುಕ್ ನೋಡೆ, ಆ ಜಲ್ಜವ ಅಲ್ಲಿ ಅವಳೆ ನೋಡೆ, ಮ್ಯಾಕೆ ಕೆಳಕ ತೇಳ್ತಾವಳೆ ನೋಡೆ, ಆಕೆ ಸತ್ಲೇನೋ ನೋಡೆ. ಅಯ್ಯೋ ಮೂದೇವಿ, ಆಕೆ ನೋಡಲ್ಲಿ ಅಲ್ಲವಳೆ ಒಳಗ ನೋಡಲ್ಲಿ, ಕಣ್ಬಿಟ್ಟು ನೋಡು.
ಹೌದು ಕಣ್ಮವ, ಏ ಚಲ್ಚವನಿಯೇ, ಈಕೆ ಏನು ಬಾವಿ ಹಾಕ್ ಬಿತ್ತಾಳ? ಬಾವಿ ಹಾಕ್ ಬೀಳೋದಂತದ್ದು ಈಕೆಗೆ ಏನಾಗಿತ್ತು? ಅಯ್ಯೋ ಮರೈತಿ, ನಿಂಗೆ ಯಾರು ಏನಾರ ಅಂದ್ರೆ ಅವಳ ಸಹಾಯ ಮಟ್ಟ ಬಿದ್ದಿಯಲ್ಲೇ, ಏನಾಗಿತ್ತು ನಿನಗೆ? ಅಯ್ಯೋ ಬಾ ಮಮಾಯ್ ಮಮಾಯ್, ಚಲ್ಚವನೇ ಕಣ್ ಮಮಾಯ್, ಈಕಿ ನೋಡ ಹೆಂಗ್ ಬಿತ್ತವಳೆ ಬಾವಿ ಅಕ್ಕ.
ನನಗೂ ಗೊತ್ತೈತೆ ಕಣೆ ಅದು ಜಲ್ಜವನೆ ಅಂತೇಳಿ. ನಿನ್ಗೆ ಈ ಜೋಡಿಯ ಬರುತ್ತಲ್ಲ ಕಾಪಾಡಿ, ಇಲ್ಲಾಂದ್ರೆ ಯಾರನ್ನಾರು ಕೂಗಿ ಊರನ್ನ ಆ ಕಡೆ ಈ ಕಡೆ ಕೂಗು, ಯಾರು ಬರ್ತಾರೇನೋ. ನೀನ್ ಬಂದಿದ್ದು ಒಳ್ಳೇದೇ ಐತೆ, ನಾನು ಇಲ್ಲೇ ನೋಡ್ಕೊಂತಿರ್ತೀನಿ, ಕೂಗು ಕೂಗು, ಏನಾದ್ರು ಎತ್ತಕ್ಕ ಸಹಾಯ ಆಯ್ತಾ ನೋಡ್ತೀನಿ. ಈ ಒಮ್ಮೆ ನಿಂಗೆ ಬಿದ್ದಾಳೆ, ಏನಾಯ್ತೋ ಏನೋ ಎತ್ತ. ಹಾ, ಅದೇನೋ ಅಂತಾರಲ್ಲ, ಮಾಡ್ಬಾರ್ದು ತಪ್ಕೊಂಡು ಮಾಡಿದ್ರೆ ಹಿಂಗೆ ಆಗುದಂತೆ. ಹಾ, ಹೆಣ್ಮಕ್ಳು ಹೆಂಗಿರ್ಬೇಕು ಹಂಗೆ ಗರ್ತಿರಂಗಿರ್ಬೇಕು. ಒಳ್ಳೆ ಮಾನ್ಕೆಟ್ಟವ್ರಂಗೆ ಆಡಿದ್ರೆ ಇಂಥ ಪರಿಸ್ಥಿತಿನೇ ಬರೋದು ನೋಡು.
ಅಮ್ಮಮ್ಮ ಎಂತ ಮನ್ಗಡ್ ಕೆಲಸ ಏನ್ ಮಾಡೋಳಿಕೆ? ಯಾಕ ಹಿಂಗ್ ಬೈತಿದಿ ಈ ಅಮ್ಮಂಗ? ಏ ಚಲ್ಚವ ಚಲ್ಚವ, ನಿಂಗು ಈಜ್ ಬರುತ್ತಲ್ಲ ಬಾರೆ, ನೀನೇನ್ ಬೇಕ ಬೇಕಂತ ಮುಳುಗ್ತಿದ್ದೀನಿ?
ಏನಂದ್ರೆ ನೀನು ಆ ಜಲ್ಜವಂಗಿ ಈ ಜೋಡಿಗೆ ಬರುತ್ತೆ, ಮತ್ತೆ ಯಾಕೆ ಬಿದ್ದಾಳ ಈ ಜೋಡಿಗೆ ಬರೋಳು? ಅಯ್ಯೋ ಮಾರೈತಿ, ಹಾ ನಮ್ಮ ಮೂರು ಹೆಣ್ಮಕ್ಳೆಲ್ಲ ಈ ಜೋಡಿ ಕಲ್ತಿರ್ತಾವ, ಆದ್ರೂ ನೋಡ ಹೆಂಗ್ ಬಿದ್ದಾವಳೆ. ಹಾ ನೀನು ಹೇಳಿದ್ನ ನಂಗೂ ಗೊತ್ತಾಗಿತ್ತು ಜಲ್ಜವು ಈ ಜೋಡಿಗೆ ಬರುತ್ತೆ ಅಂತೇಳಿ, ಆದ್ರೂ ಸಾಯಕ್ಕೆ ಅಂತಾನೆ ಕೈ ಕಟ್ಕೊಂಡು ಬಿದ್ದುಬಿಟ್ಟಾಳೆ. ಈಗ ನೋಡಿದ್ರಲ್ಲ ವೀಕ್ಷಕರೇ, ಕೆಲವೊಂದು ಹೆಣ್ಮಕ್ಳು ಈ ಕಲಿಯುಗದಲ್ಲಿ ಹೆಂಗಾಗವ್ರೆ ಅಂದ್ರೆ, ಹಾ ಅವ್ರ ಕುಲ ಗೊತ್ತಿರಲ್ಲ, ಗೋತ್ರ ಗೊತ್ತಿರಲ್ಲ, ಅವನ್ನ ಚೆನ್ನಾಗಿ ನೋಡ್ಕೊಂಡ್ಬಿಡ್ತಾನೆ ಅಂದ್ಬಿಟ್ಟು ಆ ಇಪ್ಪತ್ತು ವರ್ಷ ಸಾಕಿದ ಅಪ್ಪ ಅಮ್ಮನ್ ಬಿಟ್ಟು ಯಾವನ್ ಜೊತೆಕೋ ಮಲ್ಕೊಂಡು ಈ ಥರದೆಲ್ಲ ಮಾಡ್ಕೊಂಡು, ಹ್ಮ್ ಆಮ್ಯಾಗ ಅವನು ಸತ್ತ, ಈಗ ಗೌಡನ ಸತ್ತ, ವಯಸ್ಸಾದವನು ಮಡಿಕೊಂಡು ಗೌಡ ಸತ್ತ, ಇವಾಗ ಅವಳ ಪಾಡು ಬೀದಿ ಬೀದಿಯಲ್ಲಿ ಪಾಡಾಯ್ತು. ಇವಾಗ ಅವ್ರ ಮನೆಯಾಗ ಹೋಗಿ ಹೇಳಿದ್ರು ನಂಬಿಡ್ತಾರೆ, ಯಾರು ನಂಬಕ್ಕಿಲ್ಲ. ಯಾಕಂದ್ರೆ ಅವನಿದ್ರೆ ನಂಬ್ತಿದ್ರೇನು, ಅವನಿಲ್ಲಲ್ಲ. ಆ ಈಗ ಸಾಕ್ಷಿ ಪುರಾವೆ ಏನೂ ಇಲ್ಲ. ಈಗ ಬುಡಪಡಿ ಏನು ಟೆಸ್ಟ್ ಮಾಡ್ಸೋಮ ಅಂದ್ರೆ ಅವ ಏನೇ ಇಲ್ಲ, ಸತ್ತಿರೋನೇ ಇಲ್ಲ. ಇನ್ನು ಹೆಂಗಪ್ಪ ಮಾಡ್ತಾರ? ಹಾ ಅದಕ್ಕೆ ಹೇಳೋದು ಏನೇನು ಹೆಂಗೆ ಹೆಂಗೆ ಇರ್ಬೇಕು ಹೆಣ್ಮಕ್ಳು ಹಂಗಿರ್ಬೇಕು. ಈಗಿನ ಕಾಲದ ಹೆಣ್ಮಕ್ಳು ಯಪ್ಪ ಎಲ್ಲರಿಗೂ ಹೇಳ್ತಿಲ್ಲ, ಒಂದು ಕಾಲು ಪರ್ಸೆಂಟ್ ಜನ ಹೆಣ್ಮಕ್ಳು ಇದ್ದಾರೆ. ಹ್ಞೂ ಅದು ಎಷ್ಟೇ ಮಾಡಿದ್ರು ಅವ್ರು ಏನೇ ದ್ರೋಹ ಮಾಡಿದ್ರು ಇಲ್ಲ ಅವನೇ ಒಳ್ಳೆಯವನಂತ ಇಂಥರ ಕೆಲಸ ಮಾಡ್ಕೊಂಡು ಹಿಂಗೆ ಬಿದ್ದಿರ್ತಾವ ಅಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.